ಗುರು ಮಹಂತ ಮಡಿವಾಳರನ್ನ ಆತ್ಮದಲ್ಲಿ ನೆನೆಯುತ್ತಾ ಕಡಕೋಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಕೋಳದ ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ ನಮ್ಮ ಶಾಲೆಯಲ್ಲಿ ಗಿಡ ಮತ್ತು ಸಸಿಗಳನ್ನು ನೆಡಬೇಕು ಅಂತಕ್ಕಂಥ ಅವರ ಅಪೇಕ್ಷೆ ಮೇರೆಗೆ ಈ ನಮ್ಮ ಶಾಲೆಯ ಹಳೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ರೇವಣ್ಣಗೌಡರು, ಪ್ರಸ್ತುತ ಅಧ್ಯಕ್ಷರಾಗಿರ್ತಕ್ಕಂಥ ನಾಯ್ಕೋಡಿ ಅಣ್ಣರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಹಸ್ತಾಕ್ಷರದಿಂದ ನಮ್ಮ ಶಾಲೆಯಲ್ಲಿ ಸಸಿಗಳನ್ನು ನೆಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗ ನಮ್ಮ ಶಾಲೆಯ ಈ ಹಸಿರು ಮುಂದೆ ಉಸಿರಾಗಿ ಚೆನ್ನಾಗಿ ಬೆಳೀಲಿ ಅಂತಕ್ಕಂಥ ಮಹದಾಶೆಯಿಂದ ಗುರುಗಳ ಆಶೀರ್ವಾದದಿಂದ ಸಸಿಗಳನ್ನು ನೆಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಂತ ತಿಳ್ಕೊಂಡು ಗುರುಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಬರ್ರಿ
ಅದು ತೆಳಗಿನ ತೆಗಿ ಅಂದ್ರೆ
ಬಾಣ ಬರ್ರಿ.
ತೆಳಗಿನ ತೆಗಿಬೇಕ್ರ. ಕೆಳಗಿನ ತೆಗೀರಿ.
ಹಾಂ ರೀ, ಹಗುರ್
ಈಗ ರೀ ಅಣ್ಣ.
ಹಗುರ್ ಹಗುರ್, ಸ್ವಲ್ಪ ಸರ್, ಸ್ವಲ್ಪ ಮಣದ ಬರ್ರಿ ಗೌಡ್ರೆ, ಬರ್ರಿ
ಇಲ್ಲ ಇಲ್ಲ ಬರ್ರಿ, ನಾವು ಇದು ಮಾಡ್ತೇವೆ.
ಮಣದ ಬರ್ರಿ, ಆಚಕ್ ಮಣದ ಬರ್ಪ ಒಂದು ಸ್ವಲ್ಪ.
ಮಣ್ಣು ಹಾಕಿ ಸಲ್ಕಿ ತೋಲ ಸಲ್ಕಿ ತೋಲ್.
ಇನ್ನು ಆಗ್ತದ್ರಪ್ಪರ, ಇನ್ನು ಆಗ್ತದ ಗೌಡ್ರೆ, ಸ್ವಲ್ಪ ನೀರು ಹಾಕಿ ಉತ್ತರ ಕೈಲಿ ಹಂಗೆ ರೀ, ಒಂದು ಚಾಲನೆ ಆಗಿರಿ ಬಿಡ್ರಿ, ಅದಕ್ಕೆ ಬಿಡ್ರಿ, ಅಷ್ಟೇ ಇರಲಿ.
ಸಲ್ಕಿಲೆ ಮಾಡಮ್ಮ ಅವ್ರು ಹಿಂದಾಡ್ಸೆ ಮಾಡಮ್ಮ ತೋರಿ.
ಜರ ಗೊಬ್ಬರ ಹಾಕಿ ಚಕ್ಕದ ಬರ್ರಿ ಅಪ್ಪರ. ಕಟ್ಟಿದ್ರೆ ಸರ್. ಹಾಂ, ಈ ತೆಗಿ ಬರ್ರಪ್ಪ. ಹ್ಞೂ, ಸ್ವಲ್ಪ ತೆಗಿ ಹಳ್ಳು ಇಲ್ಲ ಹೊರಗಡೆ ಸರಿ.
ಏ ಕಲ್ ತೆಗಿ. ಇನ್ನೊಂದು ಸ್ವಲ್ಪ ಮಣ್ಣು ತೆಗಿ.
ಹಾಂ, ನಿಂದ್ರ ಒಂದು ನಿಮಿಷ.
ಅವಾಗ ನೀವು ಸಂರಕ್ಷಣೆ ಮಾಡೋದು ಭಾಳ ಜವಾಬ್ದಾರಿ.
ಏ ನೀರು ತೋರಪ್ಪ.
ಒಂದ್ 2 ವರ್ಷ.
ಸೀದಾ ಮಾಡ್ರಿ, ಈಗ ಸೀದಾ ಮಾಡ್ರಿ, ಗಿಡ ಸೀದಾ ಮಾಡ್ರಿ.
ಒಂದ್ ತಂತಿ ತರ್ಬೇಕ್ರಿ, ಹಾಕಿ ಹೊಡ್ದು. ಎಲ್ಲ ನೀನೇ ಹೇಳ್ತೇನೆ. ಸರಿ ನಡ್ರಿ.
ಮಸ್ತ್ ಹತ್ತ ನೋಡ್ರಿ. ಒಂದು 6 ತಿಂಗಳದಾಗ ಈಗ ಮಳೆಗಾಲದಾಗ ಹಚ್ಚಿದ ಮಸ್ತ್ ಆಗ್ಯದ. 6 ತಿಂಗಳದಾಗ ಗಿಡಗಳು ಹತ್ತದ್ರ.
ಆ ಸೆಲ್ಕಿಲೆ ಸೆಲ್ಕಿಲೆ.
ಏನ್ರಿ ಮೈಕ್ ರೀ ಸರ್? ಸರ್ ಖಾಲಿ ಹೊಂಟ್ರಿ.
ಹ್ಞೂ ರೀ. ಆಯ್ತು ಆಯ್ತು. ಅಪ್ಪ ಸರ್, ಅಪ್ಪರಿಗೆ ಕಳಿಸಿ ಬರ್ರಿ ಆತ.
ಹೋಗ್ಬಿಡ್ರಿ, ನಿಮಗೆ ಕೆಲಸ ಇಲ್ಲ ಹೋಗ್ರಿ.
ಹಾಕ್ರಿ, ಪೂರಾ ಸೇಫ್ಟಿ ಅದು.
ಕೆಲಸ ಬರೀ ಲೇಟ್ ನೀವು ಒಣಗ್ಲಕತ್ತಾವ್ರಿ.
ಸುತ್ತ ಮಣ್ಣಿರ್ಲಿ, ಸುತ್ತ ಮಣ್ಣಿರ್ಲಿ, ಒಳಗೆ ಸ್ವಲ್ಪ ತೆಗ್ಗಿರ್ಲಿ,
ಅದೇ ಸುತ್ತ.
ನಡು ತೆಗ್ಗಿರ್ಲಿ, ಮತ್ತ ಪೂರಾ ಪ್ಯಾಕ್ ಮಾಡಿ ಸಾಫ್ ಮಾಡಂಗಿರಿ.
ಸುತ್ತ ಮಣ್ಣಿರ್ಲಪ್ಪ.
ಲೋಡ ಕಟ್ಟಿ ಬಿಡ್ರಿ. ಚಲೋ ಅದು ಮಣ್ಣಿರ್ಲಿ.
ಹ್ಮ್ ಹ್ಮ್ ಈ ಹೊಲ ಹೊಲ ಇದು.
ಮಣ್ಣದ್ರಿ.
ಬರ್ರಿ ಬರ್ರಿ.
ಇವು ಹೂವ ಆತಾವ್ರಿ.
ಹಾ, ನಡು ತೆಗ್ಗ ಸುತ್ತ ಹೊಡೆದ್ರ ಮಾಡ ಅಷ್ಟೇ.
ಆ ಕೆಳಗೆ ತೆಗ್ದಿರ್ಲಿ, ಸುತ್ತ ಒಡ್ಡ.
ಮತ್ತ ಪೂರಾ ಸಾಫ್ ಮಾಡಂಗಿರಿ.
ಅಂತೀನಿ.
ಏ ದೇಸಾಯಿ ಖಾಲಿ
ಒಳಗೆ ಒತ್ತದ ಹೋದಲ್ಲ, ಆಚೆ ಕಡೆ ಬಾಜು ಹಾಕ್ಬೇಕು ಒಂದ್ ಸ್ವಲ್ಪ.
ತಗೋ, ಈ ಕಡೆ ಮುಂದೆ ಒಟ್ಟು ಮಾಡ್ತೇವ್ರಿ.
ಅದು ಒತ್ತದ.
ಬಿಡು ಸಾಕು ಅಂದ್ರೆ ಹೆಂಡಿ ಗಿಂಡಿ ಹಾಕಂತ ತಂದು ಎಲ್ಲಿದಾರೆ?
ಹಾ ಹಾ,
ಇಲ್ಲೇ ಬರ್ತಿದ್ವಿ ಎಮ್ಮಿ ಕಟ ಮಾಡಿ.
ಸ್ವಲ್ಪ ಹೆಂಡಿ ಹಾಕ್ಬೇಕು. ಹೆಂಡಿ ಯಾರು ಅಂದ್ರೆ ಅವ್ನ್ ಸ್ವಲ್ಪ ಸ್ವಲ್ಪ ಇದು
ಕಿಶೋರ್ ಮನೆ ಕಿಶೋರ್ ಮನೆಗೆ ಹೇಳ್ತಾರೆ.
ತಂದ್ ಹಾಕತ್ತ.
ಈಗ ಏಪ ಇಲ್ಲಿ ಹಿಂದೆ ಹಾಕೊಂಡ್ ಸ್ವಲ್ಪ.
ಯಾಕೋ ಪಜ್ಜಿ
ಬಾ ಬಾ, ಬೆಳಿಬೇಕತ್ತ ಅವನು.
ಬಿಡ್ರಿ.
ಬಾ, ಬೆಳೆಯಕೈತಿ ಮುಂದ. ಆ ಗಿಡ ಹೆಂಗ್ ಬೆಳೆದ ಹಂಗ ಬೆಳೆಯಕೈತಿ ದೊಡ್ಡದಾಗ. ನಾಲ್ಕು ಜನಕ್ಕೆ ಒಳ್ಳೇದಾಗ ಹೋವ ಬೆಳೆದ್ರು.
ಬರ್ರಿ ತೊಗೊಂಬರ್ರಿ. ಹೇಗ ಹಗರ್ ಹಿಡ್ಕೊ, ಚುಚ್ತಾವು, ಸೇಫ್ಟಿ.
ನಾವು ಇದು ಏನಕ್ಕೆ?
ಹಾ, ಅದು ಹೇಗ ತರತ್ತವ್ರು ಕೇಳಿದವ್ರ ಮಾತ, ನಾವು ಇದು ಯಾಕತ್ತಿದೀವಿ ಅಂತ. ಯಾವ್ದು ಐತಿರು, ಏನ್ ಮಾಡ್ತಿರು, ಒಟ್ ಗಾಡಿ ನಿಮ್ ಜವಾಬ್ದಾರಿ ನೋಡಪ್ಪ ಹಚ್ಚಿದ ಮೇಲೆ. ಏನ?
ಸರಿ, ಎಲ್ಲ ದಿನ ವಿಡಿಯೋ ಮಾಡ್ಬಿಡ್ಬೇಕ್ರಿ.
ಓ, ದಿನ ನೀರ್ ಹಾಕ್ತಿರ ಹೇಳ. ಆಯ್ತು, ದಿನ ನೀರ್ ಹಾಕ್ರೆ ಒಟ್ಟು ಚಂದ ಬೆಳೆಸ್ರಿ ಅಷ್ಟೇ. ಏನು, ನಮ್ಮ ಕೆಲಸ ಮುಗೀತು ಈಗ, ನಿಮ್ಮ ಕೆಲಸ ಈಗ. ಹೇ ಪ್ರಭು, ಚಂದ ಹಾಡು. ಈ ಹೂವು ಬಾರಿ ಹಾಕರು. ಹೈಟ್ ಐತೆ, ಸ್ವಲ್ಪ ಕೆಳಗೆ ಹೋಗ್ಬೇಕಾಗಿತ್ತು ನಾ ಅವತ್ತಿಗೆ. ಹಾಗ್ರ ಸ್ಲೋ ಸ್ಲೋ. ಹೋತ್ ಅಲ್ಲಿ ಕರೆಕ್ಟ್ ನಾಲ್ಕು ಕಡೆ ಹೋತ್.
ಮಣ್ಣು ಕುಡ್ದು ಬಾಳ ಹೊತ್ತು ಬೇಡ್ರಿ.
ಹಗರ ಹಗರ ಹಡ್ಡಿ ಹಡ್ಡಿ. ಹಾ, ಬಡ ಮಸ್ತ್ ಅದ.
ಸರಿ ಸರಿ.
ಈಗ ಈ ಕಡೆ.
ಹ್ಞೂ, ಮಟ್ರಿ ಮಾಲ ಮಟ್ರಿ ಹಾಕ್ರಿ ಒಳಗೆ ಬರ್ಬರ್ ಆಕೈತಿ. ಕೊಡ ಸರ್, ಕೊಡ ಒಂಚೂರು ಹೇಳ್ತಾರ ಅವರು. ಬಡ ಏನ್ ನೋಡಲ್ಲಿ. ಹಾ, ಕಾಂಗ್ ಎಳಿಬೇಕು ನೋಡಲ್ಲಿ. ಈ ಕಡೆ ಬರ್ಲಿ, ಈ ಕಡೆ ಛೋಟ ಭೀಮ್.
ಏನ್ ಮನುಷ್ಯರು?
ಸಿಗಿಲೆ.
ನೆಲಕ್ಕೆ ಚೊಕ್ಕ ಹಿಂಗ ನೆಲಕ್ಕೆ ಹಂಗ ತಗೋ ನೆಲ ಹಂಗ.
ಹಾ. ಹಾ. ಪ್ರೀತಮ್. ಹಾ. ಸಮರ್ಥ್. ಹಾ. ಈ ಲಾಸ್ಟ್ ಟೈಮ್ ಎಲ್ಲರೂ. ಹಾ. ಏನು? ಸರಸ್ವತಿ.
ಹಿಂಗೆ.
ಈಗ "Are you ready?" ಅಂತ ಕೇಳಿದಾಗ ನೀವು ಏನ್ ಹೇಳ್ಬೇಕು? ಏನ್ ಅನ್ಬೇಕು? Are you ready? Are you ready? Okay. Ton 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 TV ಬಂತು. ಟನ್ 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 ಟಿವಿ ಬಂತು. ಅಪ್ಪ ಕೆಲಸ ಮಾಡಲೇ ಇಲ್ಲ. ಅಪ್ಪ ಕೆಲಸ ಮಾಡಲೇ ಇಲ್ಲ. ಅಮ್ಮ ರೋಟಿ ಮಾಡಲೇ ಇಲ್ಲ. ಅಮ್ಮ ರೋಟಿ ಮಾಡಲೇ ಇಲ್ಲ. ಯಾಕೆ ಅಂದ್ರೆ ಯಾಕೆ? ಏ, ಯಾಕೆ? Ton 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 TV ಬಂತು. Ton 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 TV ಬಂತು. ಅಜ್ಜ ಆಟ ಆಡಿಸ್ಲೇ ಇಲ್ಲ. ಅಜ್ಜ ಆಟ ಆಡಿಸ್ಲೇ ಇಲ್ಲ. ಅಜ್ಜಿ ಕತೆಯ ಹೇಳಲೇ ಇಲ್ಲ. ಅಜ್ಜಿ ಕತೆಯ ಹೇಳಲೇ ಇಲ್ಲ. ಯಾಕೆ? Ton ton ton.